ಕನ್ನಡ ಪರ ಹೋರಾಟಗಾರರನ್ನು ಹಾಗೂ ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಬೇಕು ಎಂದು ಒತ್ತಾಯಿಸಿ ವಿವಿಧ ಕನ್ನಡಪರ ಸಂಘಟನೆ ಕಾರ್ಯಕರ್ತರು ಪಟ್ಟಣದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರರ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಶಿವಾರ ನಾರಾಯಣಸ್ವಾಮಿ ಮಾತನಾಡಿ, ಕನ್ನಡ ಪರ ಹೋರಾಟಗಾರರನ್ನು ಜಾಮೀನು ರಹಿತ ಯಾವುದೇ ಷರತ್ತು ಇಲ್ಲದೆ ಬೇಷರತ್ತಾಗಿ ಹೋರಾಟಗಾರರನ್ನು ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಎಲ್ಲ ಕನ್ನಡ ಪರ ಒಕ್ಕೂಟದ ವತಿಯಿಂದ ಕರ್ನಾಟಕ ಬಂದ್ ಮಾಡಲು ತೀರ್ಮಾನಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಕನ್ನಡ ನಾಮಫಲಕಗಳನ್ನು ಕಡ್ಡಾಯವಾಗಿ ಅಳವಡಿಸಬೇಕೆಂದು ಸರ್ಕಾರದ ಸುತ್ತೋಲೆ ಇರುತ್ತದೆ. ಆದರೆ ಬಿಬಿಎಂಪಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದು, ಬಿಬಿಎಂಪಿ ಅಧಿಕಾರಿಗಳ ಮೇಲೆಯೂ ಸಹ ಪೊಲೀಸ್ ಇಲಾಖೆ ದೂರು ದಾಖಲಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಯಾನಂದ್, ಅಮರಾವತಿ ಲಕ್ಷ್ಮೀದೇವಿ, ಮಣಿ, ಚಿರಂಜೀವಿ, ಕೊಪ್ಪ ಚಂದ್ರು, ಬೈರತ್ನಲ್ಲಿ ನಾರಾಯಣಸ್ವಾಮಿ, ಸಿಡಿ ನಾಗರಾಜ್, ರಮೇಶ್, ಸುಧಾಕರ್, ಶಿವಾರ ಮಂಜು, ಮಾಲೂರು ರಮೇಶ್, ಕಿರಣ್, ರಾಮಕೃಷ್ಣ, ಶಿವಕುಮಾರ್, ಮಾಲೂರು ಶಿವು, ಚಂದನ್, ಜವಳಿ ಮಂಜುನಾಥ್, ಜವಳಿ ಅಂಬರೀಶ್, ಸಾಗರ್ ಇದ್ದರು.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಕನ್ನಡ ತಾಯಿಗಳಿಗೆ, ಕನ್ನಡ ತಾಯಿಗಳಿಗೆ, ಕನ್ನಡ ತಾಯಿಗಳಿಗೆ. ಹೋಗಿ ಸರ್, ನಾನು ರತ್ನ.